Welcome to SSK Creation, SSK Creation, SSK Creation.
ಈ ಚಾನಲ್ಲಿನಲ್ಲಿ ಕ್ರಿಯಾತ್ಮಕ ಕಥೆಗಳು ಲಭ್ಯವಿರುತ್ತವೆ. ನಾವು ಅಪ್ಲೋಡ್ ಮಾಡುವ ಕಥೆಗಳು ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೂ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿಕೊಳ್ಳಿ.
ವೀರ ಯುವಕ. ಉತ್ತರ ಪ್ರದೇಶದ ಗಂಜಿಪುರ ಜಿಲ್ಲೆಯೊಳಗೆ ತಾಜಪುರ ಎಂಬ ಚಿಕ್ಕ ರೈಲು ನಿಲ್ದಾಣವಿತ್ತು. ರೈಲು ಹಳಿಗಳ ಪಕ್ಕ ಅಕ್ಷಯಕುಮಾರ್ ಎಂಬ ಹೆಸರಿನ ವಿದ್ಯಾರ್ಥಿ ಕಾಲೇಜಿಗೆ ಅವಸರದಲ್ಲಿ ಹೊರಟಿದ್ದ. ಆಕಸ್ಮಿಕವಾಗಿ ಅವನ ದೃಷ್ಟಿ ರೈಲು ಹಳಿಗಳ ಮೇಲೆ ಬಿತ್ತು. ಒಂದು ಸ್ಥಳದಲ್ಲಿ ಸ್ವಲ್ಪ ದೂರದವರೆಗೆ ರೈಲು ಹಳಿಗಳು ಇಬ್ಬಾಗವಾಗಿರುವುದು ಕಂಡುಬಂತು. ಅವನು ಇನ್ನಷ್ಟು ಸೂಕ್ಷ್ಮವಾಗಿ ಅದರತ್ತ ದೃಷ್ಟಿ ಹರಿಸಿದ. ಎರಡು ಹಳಿಗಳನ್ನು ಕೂಡಿಸುವ ಕಬ್ಬಿಣದ ಪಟ್ಟಿ ತೆಗೆಯಲ್ಪಟ್ಟಿದ್ದರಿಂದ ಅಲ್ಲಿ ಒಂದು ಭಯಾನಕವಾದ ಆಪತ್ತು ಸಂಭವಿಸಲಿತ್ತು. ಅಷ್ಟರಲ್ಲಿ ಒಂದು ಪ್ಯಾಸೆಂಜರ್ ರೈಲು ವೇಗವಾಗಿ ಬರುತ್ತಿರುವುದನ್ನು ಅಕ್ಷಯಕುಮಾರ್ ಗಮನಿಸಿದ. ನಾಲ್ಕು ಕಡೆ ನೋಡಿದ. ಅಕ್ಕಪಕ್ಕ ಯಾವುದೇ ವ್ಯಕ್ತಿಯ ಸುಳಿವಿರಲಿಲ್ಲ. ಮತ್ತಷ್ಟು ಆತಂಕ ಅವನ ಮೊಗದ ಮೇಲೆ ಸ್ಪಷ್ಟವಾಗಿ ಗೋಚರಿಸಿತು. ಅವನಿಗೆ ಏನು ಮಾಡಬೇಕೆಂದು ಗೊತ್ತಾಗಲಿಲ್ಲ. ಕೇವಲ ಕೆಲವೇ ಕ್ಷಣಗಳು ಉಳಿದಿದ್ದವು. ಸಾವಿರಾರು ಜನರು ಈ ಆಪತ್ತಿಗೆ ಸಿಲುಕಿ ತಮ್ಮ ಪ್ರಾಣವನ್ನು ಕಳೆದುಕೊಳ್ಳುವವರಿದ್ದರು. ಒಮ್ಮೆಲೆ ಒಂದು ಉಪಾಯ ಅವನಿಗೆ ಹೊಳೆಯಿತು. ಅಕ್ಷಯಕುಮಾರನು ಎರಡು ಹಳಿಗಳ ಮಧ್ಯೆ ನಿಂತುಕೊಂಡು ತನ್ನ ಎರಡು ಕೈಗಳನ್ನು ಮೇಲೆ ಕೆಳಗೆ ಆಡಿಸುತ್ತಾ ರೈಲು ಚಾಲಕನ ಗಮನ ಸೆಳೆಯಲೆತ್ನಿಸಿದ. ಆದರೆ ರೈಲು ಮತ್ತಷ್ಟು ವೇಗದಲ್ಲಿ ಧಡ್ಭಟ್ ಶಬ್ದ ಮಾಡುತ್ತಾ ಅವನ ಬಳಿ ಬರುತ್ತಿತ್ತು.
ಈಗೇನು ಮಾಡುವುದು? ಅಕ್ಷಯಕುಮಾರನಿಗೆ ಮತ್ತೊಂದು ಉಪಾಯ ಹೊಳೆಯಿತು. ಅವನು ತನ್ನ ಅಂಗಿಯನ್ನು ಬಿಚ್ಚಿ ಅದನ್ನು ಅತ್ತಿಂದಿತ್ತ ವೇಗವಾಗಿ ಆಡಿಸತೊಡಗಿದ. ಅವನಿಗೆ ಆವೇಶ ಬಂದಂತಾಗಿತ್ತು. ಈ ಬಾರಿ ಅವನ ಉಪಾಯ ಫಲಿಸಿತು. ರೈಲು ಚಾಲಕ ರೈಲನ್ನು ನಿಲ್ಲಿಸಿದ. ರೈಲು ಅಕ್ಷಯಕುಮಾರನ ತೀರಾ ಸಮೀಪ ಬಂದು ನಿಂತುಕೊಂಡಿತು. ರೈಲ್ ಎಂಜಿನ್ ಅಂತೂ ಕೊನೆಗೂ ಅವನಿಂದ 2 ಗಜ ಅಂತರದಲ್ಲಿ ಬಂದು ನಿಂತಿತು. ಆದರೆ ಅವನಿಗೆ ತನ್ನ ಪ್ರಾಣದ ಚಿಂತೆ ಕಿಂಚಿತ್ತೂ ಇರಲಿಲ್ಲ. ಆದ್ದರಿಂದ ಅವನು ಒಂದಿಂಚೂ ನಿಂತ ಸ್ಥಳದಿಂದ ಹಿಂದೆ ಸರಿಯಲಿಲ್ಲ. ಅಕ್ಷಯಕುಮಾರನು ರೈಲನ್ನು ನಿಲ್ಲಿಸಿಬಿಟ್ಟಿದ್ದ. ಚಾಲಕನಿಗೆ ಯುವಕನ ಮೇಲೆ ತುಂಬಾ ಸಿಟ್ಟು ಬಂದಿತ್ತು. ಅವನು ರೈಲಿನಿಂದ ಇಳಿದು ಯುವಕನ ಬಳಿ ಬಂದ. ಅಷ್ಟರಲ್ಲಿಯೇ ರೈಲಿನ ಗಾರ್ಡ್ ಕೂಡ ಕೆಳಗೆ ಇಳಿದು ಬಂದ. ಆಗ ಎಲ್ಲರ ಗಮನ ತುಂಡಾಗಿದ್ದ ರೈಲಿನ ಹಳಿಗಳ ಮೇಲೆ ಬಿತ್ತು. ಅಲ್ಲಿ ಸಾವಿರಾರು ಜನರ ಪ್ರಾಣ ತೆಗೆಯಲು ಯಮರಾಯ ಹೊಂಚು ಹಾಕಿ ಕುಳಿತಿದ್ದ. ಎಲ್ಲರೂ ಒಂದು ಕ್ಷಣ ಸ್ತಂಭೀಭೂತರಾದರು. ರೈಲು ಚಾಲಕ ಮತ್ತು ರೈಲಿನ ನಿರ್ವಾಹಕ ಯುವಕನ ಮಹಾನ್ ಕಾರ್ಯಕ್ಕೆ ಧನ್ಯವಾದ ತಿಳಿಸಿದರು. ಆದರೆ ಅಕ್ಷಯಕುಮಾರನಿಗೆ ಹೆಚ್ಚು ಮಾತನಾಡಲು ಸಮಯವಿರಲಿಲ್ಲ. ಕಾಲೇಜಿನ ಬೆಲ್ಲು ಹೊಡೆಯುವ ಸಮಯವಾಗಿತ್ತು. ಅಲ್ಲಿ ತಲುಪಲು ಅವನಿಗೆ ವಿಳಂಬವಾಗುತ್ತಿತ್ತು. ಆದ್ದರಿಂದ ಅವನು ಅವರಿಂದ ಬೀಳ್ಕೊಟ್ಟು ಬೇಗ ಬೇಗ ಕಾಲೇಜಿನತ್ತ ಹೆಜ್ಜೆ ಹಾಕಿದ. ಅಕ್ಷಯಕುಮಾರನ ಕರ್ತವ್ಯ ಭಾವನೆ ಮತ್ತು ಸಾಹಸದಿಂದ ಸಾವಿರಾರು ಜನರ ಜೀವಹರಣ ತಪ್ಪಿತು. ದೇಶವು ಅಕ್ಷಯಕುಮಾರನ ಕಾರ್ಯಕ್ಕೆ ಸನ್ಮಾನಿಸಿತು. ರಾಷ್ಟ್ರಪತಿಯವರು ವೀರ ಯುವಕನಿಗೆ ಪ್ರಶಸ್ತಿ ನೀಡಿ ಗೌರವಿಸಿದರು.